P C O S ಇರುವಾಗ ನಿಮ್ಮ ದೇಹದ ಆರೋಗ್ಯ ಎಷ್ಟು ಮುಖ್ಯನೋ ಅದೇ ಥರ ನಿಮಗೆ ಮನಸ್ಸಿನ ಆರೋಗ್ಯ ಸಹ ತುಂಬ ಮುಖ್ಯ. ನೀವು ಮನೆಯನ್ನ ಹೇಗೆ ಸ್ವಚ್ಛ ಮಾಡ್ತೀರಾ, ಪ್ರತಿದಿನ ನಿಮ್ಮ ಮನಸ್ಸನ್ನು ಸಹ ಸ್ವಚ್ಛ ಮಾಡಬೇಕು. ಯಾಕಂದ್ರೆ ಒಂದು ಪಿ ಸಿ ಒ ಎಸ್ ಅಲ್ಲಿ ಒಂದು ಭಾಗದಲ್ಲಿ ನಿಮ್ಮ ಮನಸ್ಸು ಹೇಳ್ದಂಗೆ ನಿಮ್ಮ ದೇಹ ಕೇಳುತ್ತೆ. ನೀವು ಎಲ್ಲಿವರೆಗೆ ನಿಮ್ಮ ಮನಸ್ಸನ್ನ ಒತ್ತಡರಹಿತವಾಗಿ, ಟೆನ್ಷನ್ ಇಲ್ಲದೆ, ನಿಮಗೆ ಯಾವುದೇ ಥರದ ಸ್ಟ್ರೆಸ್ ಇಲ್ಲದೆ ಇಟ್ಕೊಳ್ತೀರಾ, ಅಷ್ಟು ಬೇಗ ನಿಮಗೆ P C O S reverse ಆಗೋದಕ್ಕೆ ಸುಲಭ ಆಗುತ್ತೆ. ಈ ಮನಸ್ಸಿನ ಒತ್ತಡನ ಅಥವಾ ಮನಸ್ಸನ್ನ ಸ್ವಚ್ಛವಾಗಿಟ್ಕೊಳ್ಳೋದಕ್ಕೆ ಏನು ಉಪಾಯ ಏನಂದ್ರೆ, ಪ್ರತಿದಿನ ತಪ್ಪಿಸ್ದೇನೆ ಪ್ರಾಣಾಯಾಮ ಅಂದ್ರೆ ಡೀಪ್ ಬ್ರೀದಿಂಗ್ ಎಕ್ಸಸೈಸ್ ಮಾಡಿ, ಮತ್ತೆ ಧ್ಯಾನ ಮೆಡಿಟೇಷನ್ ಮಾಡಿ. ಇದೆರಡೂ ಸಹ ನಿಮ್ಮ ಮನಸ್ಸನ್ನ ಸ್ಟ್ರಾಂಗ್ ಆಗಿ ಉತ್ತಮವಾಗಿ ಇಟ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಇದೇ ಥರ ನಿಮಗೆ ಈ P C O S reverse ಮಾಡ್ಕೊಳ್ಳೋದಕ್ಕೆ ಆಯುರ್ವೇದ ಟೆಕ್ನಿಕ್ಸನ್ನು ನೀವು ತಿಳ್ಕೊಬೇಕಂತ ಅನ್ನೋದಿದ್ರೆ ದಯವಿಟ್ಟು ನನ್ನ ವೆಬಿನಾರ್ಗೆ ರಿಜಿಸ್ಟರ್ ಆಗಿ. ವೆಬಿನಾರ್ ರಿಜಿಸ್ಟ್ರೇಷನ್ ಲಿಂಕು ನನ್ನ ಪ್ರೊಫೈಲಲ್ಲಿದೆ.